ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಜಿಟಿ ಜಿಟಿ ಮಳೆಯಾಗ್ತಾ ಇದೆ. ಬೆಳ್ಳಂ ಬೆಳಗ್ಗೆನೆ ಜಿಟಿ ಜಿಟಿ ಮಳೆ ಶುರುವಾಗಿರುವಂಥದ್ದು. ಯಶವಂತಪುರ, ಜಾಲಹಳ್ಳಿ ಸೇರಿ ಹಲವೆಡೆ ಮಳೆಯಾಗ್ತಿದೆ. ಬೆಳ್ಳಂ ಬೆಳಗ್ಗೆನೆ ಜಿಟಿ ಜಿಟಿ ಮಳೆ ಬರ್ತಾ ಇರೋದ್ರಿಂದ ಇತ್ತ ವಾಹನ ಸವಾರರಿಗೆ ಕಿರಿಕಿರಿ ಆಗ್ತಿದೆ. ಇನ್ನು ಒಂದು ವಾರ ಕಾಲ ರಾಜ್ಯದಲ್ಲಿ ಮಳೆಯ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ಕೊಟ್ಟಿರುವಂಥದ್ದು. ಗಾಳಿ ಮಳೆ ಬಗ್ಗೆ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ. ಬಂಗಾಳಕೊಲ್ಲಿಯಲ್ಲಿ ಮಳೆ ಮಾರುತಗಳು ಚುರುಕಾಗಿರುವ ಹಿನ್ನೆಲೆಯಲ್ಲಿ ಇನ್ನು ಒಂದು ವಾರ ರಾಜ್ಯದಲ್ಲಿ ಮಳೆಯಾಗಲಿದೆ ಅನ್ನೋದರ ಕುರಿತು ಹವಾಮಾನ ಇಲಾಖೆ ಮಾಹಿತಿಯನ್ನ ಕೊಟ್ಟಿದೆ. ಇನ್ನು ಕರಾವಳಿ, ದಕ್ಷಿಣ ಒಳನಾಡು ಹಾಗೂ ಉತ್ತರ ಒಳನಾಡಿನ ವಿವಿಧ ಜಿಲ್ಲೆಗಳಲ್ಲಿ ಮುಂದಿನ ಒಂದು ವಾರ ಗಾಳಿ ಸಹಿತ ಮಳೆಯಾಗಲಿದೆ ಅನ್ನೋದರ ಕುರಿತು ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿರುವಂಥದ್ದು. ಇನ್ನು ಇತ್ತ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಬೆಳ್ಳಂ ಬೆಳಗ್ಗೆನೆ ಜಿಟಿ ಜಿಟಿ ಮಳೆ ಬೀಳ್ತಾ ಇರೋದ್ರಿಂದ ಇತ್ತ ವಾಹನ ಸವಾರರಿಗೆ ಕಿರಿಕಿರಿ ಆಗ್ತಾ ಇದೆ. ಯಾಕಂದ್ರೆ ಬೆಳ್ಳಂ ಬೆಳಗ್ಗೆನೆ ಅವರವರ ಕೆಲಸಗಳಿಗೆ ತೆರಳ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಬೆಳಗ್ಗೆನೆ ಮಳೆ ಶುರುವಾಗ್ಬಿಟ್ರೆ ಹೇಗಪ್ಪ ಅಂತ ಇತ್ತ ವಾಹನ ಸವಾರರು ಪರಿತಪಿಸುವಂತಹ ಪರಿಸ್ಥಿತಿ ಬೆಂಗಳೂರಿನಲ್ಲಿ ಇವತ್ತು ಬೆಳಗ್ಗೆ ನಿರ್ಮಾಣವಾಗಿರುವಂಥದ್ದು. ಏನು ಅತಿ ಹೆಚ್ಚಾಗಿ ಅಂದ್ರೆ ಉದೋ ಅಂತ ಏನು ಮಳೆ ಬರ್ತಾ ಇಲ್ಲ, ಜಿಟಿ ಜಿಟಿ ಮಳೆ, ಸಾಧಾರಣ ಮಳೆಯಾಗ್ತಾ ಇದೆ. ಇನ್ನು ಇದೇ ರೀತಿ ಗಾಳಿ ಮತ್ತು ಮಳೆ ಇನ್ನೂ ಒಂದು ವಾರಗಳ ಕಾಲ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಸುರಿಯಲಿದೆ ಅನ್ನೋದರ ಕುರಿತು ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ. ಈ ಕುರಿತು ನಮ್ಮ ಪ್ರತಿನಿಧಿ ಅನಂತರಾಮಯ್ಯ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ಅನಂತ್, good morning. ಈ ಬಿಸಿಲಿನ ಬೇಗೆಗೆ ಬೆಂದೆದ್ದು ಹೋಗಿದ್ರು ಸಿಲಿಕಾನ್ ಸಿಟಿ ಮಂದಿ ಅಂತಾನೆ ಹೇಳಬಹುದು. ಈಗ ಬೆಳ್ಳಂ ಬೆಳಗ್ಗೆನೆ ಮಳೆರಾಯ ಕೊಂಚ ತಂಪೆರೆದಿದ್ದಾನೆ. ಆದ್ರೂ ಕೂಡ ಇತ್ತ ಬೆಳಗ್ಗೆನೆ ಜಿಟಿ ಜಿಟಿ ಮಳೆ ಆಗ್ತಾ ಇರೋದ್ರಿಂದ ವಾಹನ ಸವಾರರಿಗೆ ಕಿರಿಕಿರಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಾಲ, ಏನಂದ್ರೆ ನೀವ್ ಹೇಳಿದ ರೀತಿಯಲ್ಲಿ ಕಳೆದ ಸುಮಾರು ಒಂದು 15-20 ದಿನಗಳಿಂದಲೂ ಕೂಡ ಏನು ಬಿಸಿಲಿನ ತಾಪಮಾನ ಯಥೇಚ್ಛವಾಗಿತ್ತು. ಅದರಲ್ಲೂ ಕೂಡ ಏನು ನಾರ್ತ್ ಕರ್ನಾಟಕಕ್ಕೆ ಹೋಲಿಕೆ ಮಾಡ್ಕೊಂಡಾಗ ಅದಕ್ಕೆ ಈಕ್ವಲೆಂಟ್ ಆಗಿ ಇಲ್ಲಿ ನಮ್ಮ ಸೌತ್ ಅಲ್ಲೂ ಕೂಡ ಬಿಸಿಲಿನ ಒಂದು ತಾಪಮಾನ ಸುಮಾರು 40-42 ಡಿಗ್ರಿಯಷ್ಟು ತಾಪಮಾನ ಇತ್ತು. ಅದಕ್ಕೆ ಆ ಒಂದು ಏನು ಆ ಒಂದು ಬಿಸಿಲಿನ ತಾಪಮಾನಕ್ಕೆ ಏನು ಅದ್ರ ಜೊತೆಗೆ ಬಂಗಾಳ ಕೊಲ್ಲಿಯಲ್ಲೂ ಕೂಡ ಏನು ಒಂದು ಏನು ಮಾರುತಗಳು ಇದ್ದಿದ್ರಿಂದಾಗಿ ಆ ಒಂದು ಬಿಸಿಲಿನ ತಾಪಕ್ಕೆ ಬಂಗಾಳ ಕೊಲ್ಲಿಯಲ್ಲಿ ಮಳೆಯ ಒಂದು ವಾತಾವರಣ ಸೃಷ್ಟಿಯಾಗಿ ಈ ಒಂದು ನಮ್ಮ ಒಂದು ಏನು ಸೌತ್ ಭಾಗಕ್ಕೆ ಆ ಒಂದು ಮಳೆ ಇವತ್ತು ಮಾರ್ನಿಂಗ್ ಏನು ಒಂದು ತಂಪೆರೆಯುವುದರ ಮುಖಾಂತರವಾಗಿ ಆ ಬಿಸಿಲಿನ ತಾಪಮಾನದಿಂದ ಬಳಲುವಾಗಿದ್ದಂತ ಜನಕ್ಕೆ ಒಂದು ರೀತಿಯಾದಂತಹ ಕೂಲ್ ಆಗಿರುವಂತಹ ವೆದರ್ ಬೆಂಗಳೂರಿನಲ್ಲಿ ನಿರ್ಮಾಣವಾಗಿದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಏನು ನಾಗಸಂದ್ರ ಆಗಿರ್ಬೋದು, ದಾಸರಳ್ಳಿ, ಜಾಲಹಳ್ಳಿ, ಪೀಣ್ಯ ಈ ಭಾಗದಲ್ಲಿ, ಮತ್ತೆ ಈ ಕಡೆ ಬೆಂಗಳೂರಿನ ಮಹಾತ್ಮ ಗಾಂಧಿ ರಸ್ತೆ, ಅದರ ಜೊತೆಗೆ ಬ್ರಿಗೇಡ್ ರಸ್ತೆ, ಇಲ್ಲೂ ಕೂಡ ಒಂದ್ ರೀತಿಯಾದ ಮಳೆ ಬರುವಂತಹ ವಾತಾವರಣ ಇದೆ. ಆದ್ರೆ ಅಲ್ಲಿ ಏನು ಆ ಒಂದು ಭಾಗದಲ್ಲಿ ಮಳೆ ಮುಂಜಾನೆ ಜಿಟಿ ಜಿಟಿ ಮಳೆ ಬಂದಂತದ್ದು. ಇದ್ರ ಜೊತೆಗೆ ಇಲ್ಲೂ ಕೂಡ ಈ ಕಡೆ ಭಾಗದಲ್ಲೂ ಕೂಡ ಬೆಂಗಳೂರಿನ ಒಂದು ವಿಧಾನಸೌಧ ಸುತ್ತಮುತ್ತಲೂ ಕೂಡ ಮೋಡ ಕವಿದ ವಾತಾವರಣ ಸೃಷ್ಟಿಯಾಗಿದೆ. ಹೀಗಾಗಿ ಒಂದ್ ರೀತಿಯಾಗಿ ಬಿಸಿಲಿಂದ ಒಂದ್ ಸ್ವಲ್ಪ ಬೆಂಡಾಗಿದ್ದಂತಹ ಜನಕ್ಕೆ ಒಂದ್ ಸ್ವಲ್ಪ ಕೂಲ್ ಕೂಲ್ ಆಗಿರುವಂತಹ ಒಂದು ವಾತಾವರಣ, ಅದ್ರ ಜೊತೆಗೆ ಅಷ್ಟೇ ಒಂದು ಮುಂಜಾನೆಯ ಒಂದು ಮಳೆಯ ಒಂದು ಸವಿಯನ್ನು ಕೂಡ ಬೆಂಗಳೂರಿನ ಜನ ಸವಿದ್ರು ಅಂತಲೇ ಹೇಳ್ಬೋದು. ಆದ್ರೂ ಕೂಡ ಏನೋ ಯಥಾವತ್ತಾಗಿ ಯಾವುದೇ ರೀತಿಯಾದಂತಹ ಸ್ವಲ್ಪ ಮಳೆ ಬಂದ್ರು ಕೂಡ ಯಾವುದೇ ಟ್ರಾಫಿಕ್ ಸಮಸ್ಯೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಯಾವುದೇ ರೀತಿಯಾದಂತಹ ಒಂದು ಅನಾಹುತ ಆಗಿರ್ಬೋದು, ಮತ್ತೊಂದು ಯಾವುದೂ ಕೂಡ ಆಗಿಲ್ಲ. ಎಲ್ಲ ರೀತಿಯಾಗಿ ಆಸ್ ಯೂಶುವಲ್ ಆಗಿ ಏನು ಜನರು ತಮ್ಮ ಆ ಮಳೆನಲ್ಲೇನೆ ಆ ದಿನನಿತ್ಯದ ಕೆಲಸ ಕಾರ್ಯಗಳಿಗೆ ಹೋಗುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಮಧುಮಾಲ.
ಎಸ್, thank you Anantharam ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.